ಆತ್ಮೀಯ ಗೆಳೆಯರೇ, ಧಾರವಾಡ ಜಿಲ್ಲೆಯ ಜೀರ್ಗಿವಾಡ ಗ್ರಾಮದಲ್ಲಿರುವ ಮನೆಗಳ ಒಂದು ದೃಶ್ಯ ನೋಡಿ. ಈ ಥರ ಅರೆ ಚಪ್ಪರ ವಿಶೇಷತೆ. ಮಳೆ ಬಹಳ ಬರುವುದರಿಂದ ಈ ಥರ ಛತ್ತ ಹಾಕಲೇಬೇಕು. ಖಿಲಾರಿ ಎತ್ತು ಮತ್ತು ಇಲ್ಲಿ ನೋಡಿ, ಕಾಡಿದ್ದ ಹಾಗೆ ಗ್ರಾಮ. ಎಲ್ಲಿ ನೋಡಿದರಲ್ಲೂ ಹಸಿರು ಹಸಿರು, ಪ್ರಕೃತಿಯ ವಿಹಂಗಮ ನೋಟ, ಪ್ರಕೃತಿಯಲ್ಲಿ ಬದುಕು. ಸಣ್ಣ ಹಳ್ಳಿ, ಕೃಷಿ ಪ್ರಧಾನವಾದ ಹಳ್ಳಿ. ಕರೆಮ್ಮ ದೇವಸ್ಥಾನ ಪ್ರಸನ್ನ ಪಂಚ ಪಾಂಡವರು.
చాలా రోజులైంది.
ಹೆಸರೇನು? ಹಾಂ, ಕೃಷ್ಣ. ಯಾವ ಕ್ಲಾಸ್? ಹಾಂ, ನಿಂದು ಯಾವ ಕ್ಲಾಸ್? ಒಂದನೇ ನಿಂದು? ಐದನೇ ತರಗತಿ. ನಿಂದು ಯಾವ ಶಾಲೆ? ಶಾಲೆ ಹಲೋ, ಸ್ಕೂಲ್ ಶಾಲೆ ಹೆಸರು? ಕುವೆಂಪು ಶಾಲೆ. ಎಲ್ಲಿ ಅದ? ಕಲ್ಲೂರ. ಕಲ್ಲೂರ್ಗೆ ಹೋಗ್ಬರ್ತೀರಿ? ಜೀರ್ಗಿವಾಡೆ ಸ್ಕೂಲ್ದೇ ಸರ್ಕಾರಿ ಶಾಲೆ, ಪ್ರೈವೇಟ್? ಕಲ್ಲೂರು ಊರವ್ರ ಏನು ನೀವು? ಈ ಊರವ್ರಲ್ಲ? ಹಾಂ, ಮತ್ತು ಹಂಗೆ ಹೇಳು.
ನಮ್ಮ ಅಕ್ಕನ ಮಕ್ಕಳು.
ಅಕ್ಕನ ಮಕ್ಕಳೇನು? ಹಾಂ. ನಾ ಅದೇ ಹೇಳ್ತೀನಿ, ಇಲ್ಲೇ ಶಾಲೆ ಚೆನ್ನಾಗದ ಅದಕ್ಕೆ.
ಇಲ್ರಿ, ನಮ್ಮ ಅಕ್ಕನ ಮಕ್ಕಳು ಫಂಕ್ಷನ್ ಇದ್ದಕ್ಕೆ ಕರ್ದ.
ಕರ್ದಿರ? ಹಾಂ ಹಾಂ ಹಾಂ, ಬರ್ತೀವಿ. ಈ ಗ್ರಾಮದಲ್ಲಿ ಒಟ್ಟು 9 ದೇವಸ್ಥಾನಗಳು. ಅದರಲ್ಲಿ ಇದು ಒಂದು.
ನಮಸ್ತೆ. ಏನು ಹೆಸರು? ಹಾಂ, ನಿಂದು? ಪ್ರತಿಭಾ. ಯಾವ ಕ್ಲಾಸ್? ಯಾವ ಶಾಲೆ? ಜೀರ್ಗಿವಾಡ ಸರ್ಕಾರಿ ಶಾಲೆ.
శ్రీనివాస్ గారు, ఒక ఇల్లు లోపల చూసారా? ఓ మంచి ఇల్లు లోపల చూపిస్తాను.
ಶಾಲೆ ಕಟ್ಟಡ. ಹ್ಞೂ.
ಇನ್ನ ಇಲ್ಲಿ ಬರ್ರವ, ಇನ್ನ ಹುಡುಗಿಯರ್, ಆ ಹುಡುಗಿರು ಇನ್ನ ಮೇಕಪ್ ಆಗೇ ಬಂದಿಲ್ಲ. ಇಲ್ಲ.
వంకాయ.